ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಸ್ಫೂರ್ತಿ. ನಾವಿವತ್ತು ಆಹಾರದಲ್ಲಿ ಯಾವ್ಯಾವುದು ಒಳ್ಳೆಯ ಕೊಬ್ಬಿನ ಅಂಶ ಇರುವಂತಹ ಆಹಾರಗಳಿವೆ ಅನ್ನೋದನ್ನ ನೋಡ್ತಾ ಬರೋಣ. ಸೊ ಪ್ರತಿನಿತ್ಯ ನಾವು ಆಹಾರದಲ್ಲಿ ನಾವು ಏನು ಮಾಡ್ತಾ ಹೋಗ್ತೀವಿ ಅಂದರೆ, ಆಯಿಲನ್ನು ಕಡಿಮೆ ಬಳಸಬೇಕು, ಯಾವ ಆಯಿಲ್ ತಿಂದರೆ ಒಳ್ಳೆಯದು, ಯಾವ ಆಯಿಲ್ ತಿಂದರೆ ಕೆಟ್ಟದ್ದು. ಸೊ ಈ ರೀತಿ ಕನ್ಫ್ಯೂಷನಲ್ಲೇ ಆಲ್ಮೋಸ್ಟ್ ಟೈಮ್ನ ಡಿಲೇ ಮಾಡ್ತಾ ಹೋಗ್ತಾ ಇರ್ತೀವಿ. ಸೊ ಕೆಲವ್ರು ಏನು ಮಾಡ್ತಾರೆ, ಆ ಆಯಿಲ್ ತಿಂದರೆ ಒಳ್ಳೆಯದು, ಈ ಆಯಿಲ್ ತಿಂದರೆ ಒಳ್ಳೆಯದು ಅಂತ ಹೇಳ್ಬಿಟ್ಟು ಹಲವಾರು ರೀತಿಯ ಆಯಿಲ್ಸ್ಗಳನ್ನು ಚೇಂಜ್ ಮಾಡುವಂಥದ್ದು ಈ ರೀತಿ ಎಲ್ಲ ಮಾಡ್ತಾ ಹೋಗ್ತಾರೆ. ಕೆಲವರು ಕೊಕೊನೆಟ್ ಆಯಿಲ್ನ ಬಳಸ್ತಾ ಇರ್ತಾರೆ, ಇನ್ನು ಕೆಲವರು ರಿಫೈನ್ಡ್ ಆಯಿಲ್ಸ್ಗಳನ್ನ ಬಳಸ್ತಾ ಇರ್ತಾರೆ. ಸೊ ಈ ರೀತಿ ಒಬ್ಬೊಬ್ಬರ ಮನೆಯಲ್ಲಿ ಅವರಿಗೆ ಅನುಕೂಲವಾದ ರೀತಿಯಲ್ಲಿ ಎಣ್ಣೆಗಳನ್ನು ಬಳಸುವಂಥದ್ದು ಅಥವಾ ಆಹಾರದಲ್ಲಿ ಕೊಬ್ಬಿನ ಅಂಶವುಳ್ಳಂತಹ ಆಹಾರವನ್ನು ಸೇವನೆ ಮಾಡ್ತಾ ಇರ್ತಾರೆ. ಸೊ ಕೊಬ್ಬಿನ ಅಂಶ ಅಂದರೆ ಏನು, ಅದರಲ್ಲಿ ಒಳ್ಳೆಯದು ಯಾವುದು, ಕೆಟ್ಟದ್ದು ಯಾವುದು, ಇದನ್ನು ನಾವು ಮೊದಲು ತಿಳ್ಕೊಳ್ಳೋಣ. ಸೊ ಒಳ್ಳೆಯ ಕೊಬ್ಬಿನ ಅಂಶ ಅಂತಂದರೆ, ನಾವು ಕೊಬ್ಬಲ್ಲಿ ನಾವು ಎರಡು ಅಂಶಗಳಿದೆ, ಟ್ರಾನ್ಸ್ ಫ್ಯಾಟಿ ಆ್ಯಸಿಡ್ಸ್ ಮತ್ತು ಸ್ಯಾಚುರೇಟೆಡ್ ಫ್ಯಾಟಿ ಆ್ಯಸಿಡ್ಸ್ ಅಂತ ಹೇಳಿಬಿಟ್ಟು. ಟ್ರಾನ್ಸ್ ಫ್ಯಾಟಿ ಆ್ಯಸಿಡ್ಸ್ ಮತ್ತು ಸ್ಯಾಚುರೇಟೆಡ್ ಫ್ಯಾಟಿ ಆ್ಯಸಿಡ್ಸ್ಗಳು ಬಂದು ದೇಹಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ಹಾನಿಯುಂಟು ಮಾಡುವಂತಹ ಕೊಬ್ಬಿನ ಅಂಶಗಳು. ಸೊ ಒಳ್ಳೆಯ ಕೊಬ್ಬಿನ ಅಂಶಗಳು ಅಂತಂದರೆ ಮಾನೋ ಅನ್ಸ್ಯಾಚುರೇಟೆಡ್ ಫ್ಯಾಟಿ ಆ್ಯಸಿಡ್ಸ್ ಮತ್ತು ಪಾಲಿ ಅನ್ಸ್ಯಾಚುರೇಟೆಡ್ ಫ್ಯಾಟಿ ಆ್ಯಸಿಡ್ಸ್ ಅಂತಲೇ ಹೇಳ್ಬೋದು. ಸೊ ಈ ಮಾನೋ ಮತ್ತು ಪಾಲಿ ಅನ್ಸ್ಯಾಚುರೇಟೆಡ್ ಫ್ಯಾಟಿ ಆ್ಯಸಿಡ್ಗಳು ಯಾವ್ಯಾವ ಆಹಾರದಲ್ಲಿರುತ್ತೆ ಅನ್ನೋದು ಮುಖ್ಯವಾಗಿ ನಾವು ನೋಡ್ತಾ ಬರೋಣ. ಸಾಮಾನ್ಯವಾಗಿ ಆಲಿವ್ ಆಯಿಲ್ ಅಂತ ಏನು ಕರಿತೀವಿ, ಇದರಲ್ಲಿ ನಾವು ಅನ್ಸ್ಯಾಚುರೇಟೆಡ್ ಫ್ಯಾಟ್ಸ್ಗಳನ್ನು ನಾವು ನೋಡ್ತಾ ಹೋಗ್ತೀವಿ. ಸೊ ಇದನ್ನು ನಾವು ಎಣ್ಣೆಯ ರೂಪದಲ್ಲಿ ಕೂಡ ನಾವು ಅಡುಗೆಯಲ್ಲಿ ದಿನನಿತ್ಯ ಬಳಸ್ತಾ ಹೋಗ್ಬೋದು. ಸೊ ಇದಲ್ಲದೆ ಇನ್ನು ಹಲವಾರು ರೀತಿಯ ಆಹಾರ ಪದಾರ್ಥಗಳಲ್ಲಿ ನಾವು ಒಳ್ಳೆಯ ಕೊಬ್ಬಿನ ಅಂಶವನ್ನು ನೋಡ್ತಾ ಹೋಗ್ಬೋದು. ಇದರಲ್ಲಿ ಯಾವುದೆಲ್ಲ ಅಂತಂದರೆ ನಟ್ಸ್ಗಳಂದರೆ ಆಲ್ಮಂಡು, ವಾಲ್ನಟ್ಟು, ಗ್ರೌಂಡ್ ನಟ್ಟು, ಸೊ ಪಿಸ್ತಾ, ಕ್ಯಾಶು, ಈ ರೀತಿ ಆದಂತಹ ಡ್ರೈ ಫ್ರೂಟ್ಸ್ ಕ್ಯಾಟಗರಿಯಲ್ಲಿ ಬರುವಂತಹ ನಟ್ಸ್ಗಳಲ್ಲಿ ನಾವು ಒಳ್ಳೆಯ ಕೊಬ್ಬಿನ ಅಂಶವನ್ನು ನಾವು ನೋಡ್ತಾ ಹೋಗ್ತೀವಿ. ಸೊ ಇದಲ್ಲದೆ ಕೆಲವೊಂದು ಪದಾರ್ಥಗಳಲ್ಲಿ ಕೊಬ್ಬಿನ ಅಂಶಗಳನ್ನು ನೋಡ್ಬೋದು. ಅದು ಯಾವುದಂದ್ರೆ ತೆಂಗಿನಕಾಯಿಯಲ್ಲಿ ಕೂಡ ನಾವು ಒಳ್ಳೆಯ ಕೊಬ್ಬಿನ ಅಂಶವನ್ನು ನಾವು ನೋಡ್ಬೋದು. ಸೊ ಇದಲ್ಲದೆ ಕೆಲವೊಂದು ಬೀಜಗಳು ಅಂತ ಏನು ಕರಿತೀವಿ, ಅಗಸೆ ಬೀಜ, ಕುಂಬಳಕಾಯಿ ಬೀಜ ಅಥವಾ ಕಲ್ಲಂಗಡಿ ಬೀಜ, ಇದಲ್ಲದೆ ಸಬ್ಜಾ ಸೀಡ್ಸ್ ಅಂತ ಕರಿತೀವಿ, ಅಂದರೆ ಕಾಮಕಸ್ತೂರಿ ಬೀಜ ಅಂತ ಕನ್ನಡದಲ್ಲಿ ಹೇಳ್ತೀವಿ. ಕಪ್ಪು ಕಪ್ಪಾಗಿ ಚಿಕ್ಕದಾಗಿರುತ್ತೆ. ಸೊ ಇದನ್ನು ಸಾಮಾನ್ಯವಾಗಿ ಎಲ್ಲರೂ ಬಳಸ್ತಾರೆ. ಸೊ ಇದಲ್ಲದೆ ಇನ್ನು ಚಿಯಾ ಸೀಡ್ಸ್ ಅಂತ ಕರಿತೀವಿ. ಈ ರೀತಿ ಬೀಜಗಳಲ್ಲಿ ನಾವು ಮತ್ತು ಎಳ್ಳು, ಕಪ್ಪೆಳ್ಳು ಅಥವಾ ಬಿಳಿ ಎಳ್ಳು, ಇದರಲ್ಲೂ ಕೂಡ ನಾವು ಒಳ್ಳೆಯ ಕೊಬ್ಬಿನ ಅಂಶವನ್ನು ನಾವು ನೋಡ್ಬೋದು. ಅಥವಾ ಕೊಬ್ಬರಿ, ಇದರಲ್ಲೆಲ್ಲ ನಾವು ಒಳ್ಳೆಯ ಕೊಬ್ಬಿನ ಅಂಶವನ್ನು ನಾವು ನೋಡ್ತಾ ಹೋಗ್ತೀವಿ. ಅಥವಾ ಮೊಟ್ಟೆ, ಹೀಗೆ ಹಲವಾರು ಆಹಾರ ಪದಾರ್ಥಗಳಲ್ಲಿ ನಾವು ಒಳ್ಳೆಯ ಕೊಬ್ಬಿನ ಅಂಶವನ್ನು ನಾವು ನೋಡ್ಬೋದು. ಇದಲ್ಲದೆ ಕಡಲೆ ಬೀಜದಲ್ಲಿರುವಂತಹ ಎಣ್ಣೆಯನ್ನು ನಾವು ಕೂಡ, ಅಂದರೆ ಕಡಲೆ ಬೀಜದಲ್ಲಿ ಉತ್ಪತ್ತಿಯಾದಂತಹ ಎಣ್ಣೆಯನ್ನು ಕೂಡ ನಾವು ಬಳಸ್ಬೋದು, ಅಥವಾ ತೆಂಗಿನ ಎಣ್ಣೆಯನ್ನು ಕೂಡ ನಾವು ದಿನನಿತ್ಯ ಬಳಸ್ಬೋದು.
ಹಾಗಾದರೆ ಈ ಒಳ್ಳೆಯ ಕೊಬ್ಬು ಯಾಕೆ ನಮ್ಮ ದೇಹಕ್ಕೆ ಬೇಕು ಅನ್ನೋದಾದರೆ, ನಮ್ಮ ದೇಹದಲ್ಲಿರುವಂತಹ ಕೊಬ್ಬಿನ ಅಂಶ ಏನು ಸ್ಟೋರ್ ಆಗಿರುತ್ತೆ ಅಂದರೆ, ನಾವು ತಿಂದಂಥ ಆಹಾರದಲ್ಲಿ ಎಕ್ಸಸ್ ಆಗಿ ತಗೊಂಡಂತಹ ಕಾರ್ಬೋಹೈಡ್ರೇಟ್ ಏನಾಗುತ್ತೆ, ಎನರ್ಜಿಗೆ ಉಪಯೋಗ ಆಗಿ, ಅಂದರೆ ನಮಗೆ ಬೇಕಾದಂಥ ಶಕ್ತಿಗೆ ಉತ್ಪತ್ತಿಯಾಗಿ ಉಳಿದ ಕಾರ್ಬೋಹೈಡ್ರೇಟ್ಸ್ ಎಲ್ಲ ಫ್ಯಾಟ್ ಆಗಿ ಶೇಖರಣೆಗೊಂಡಿರುತ್ತೆ. ಸೊ ಈ ಫ್ಯಾಟನ್ನು ಏನು ಮಾಡುತ್ತೆ, ಹಲವಾರು ಅನಾರೋಗ್ಯಕ್ಕೆ ತುತ್ತು ಮಾಡುತ್ತೆ. ಸೊ ಹಾಗಾಗಿ ನಾವು ನಮ್ಮ ದೇಹದಲ್ಲಿನ ಕೊಬ್ಬಿನ ಅಂಶವನ್ನು ನಾವು ಕಡಿಮೆ ಮಾಡ್ಕೊಳ್ಬೇಕು. ಇದರಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ LDL ಮತ್ತು VLDL levels ಅಂತ ಕರಿತೀವಿ. ಇದು ಕೆಟ್ಟ ಕೊಬ್ಬಿನ ಅಂಶಗಳು. ಇದು ನಮ್ಮ ದೇಹದಲ್ಲಿ ಯಾವುದಾದ್ರೂ ಭಾಗದಲ್ಲಿ ಸ್ಟೋರ್ ಆದಾಗ ಬೇರೆ ಬೇರೆ ರೀತಿಯ ರೋಗಗಳನ್ನು ನಾವು ನೋಡ್ಬೋದು. ಅಂದರೆ ಹಾರ್ಟಲ್ಲಿ ಇದಾದಾಗ ಹಾರ್ಟ್ ಬ್ಲಾಕೇಜಸ್ನ ನೋಡ್ತೀವಿ, ಅಥವಾ ತಲೆಯ ಭಾಗದಲ್ಲಿ ಅಂದರೆ ಮೆದುಳಿನಲ್ಲಾದಾಗ ಸ್ಟ್ರೋಕ್ ಆಗುವಂಥದ್ದನ್ನ ನೋಡ್ತೀವಿ, ಅಥವಾ ಕಾಲಿನ ನರಗಳಲ್ಲಿ ರಕ್ತನಾಳಗಳಲ್ಲಿ ನೋಡಿದಾಗ ಅದನ್ನ DVT, deep vein thrombosis ಅಂತ ಕರಿತೀವಿ. ಸೊ ಈ ರೀತಿ ಬೇರೆ ಬೇರೆ ಜಾಗದಲ್ಲಿ ಅದು ಶೇಖರಣೆಗೊಂಡಾಗ, ಅಂದರೆ ಲಿವರಲ್ಲಿ ಹೋಗಿ ಸ್ಟೋರೇಜ್ ಆದಾಗ ಅದನ್ನು ನಾವು ಫ್ಯಾಟಿ ಲಿವರ್ ಅಂತ ಕರಿತೀವಿ. ಸೊ ಹೀಗೆ ಬೇರೆ ಬೇರೆ ಜಾಗದಲ್ಲಿ ಬೇರೆ ಬೇರೆ ರೀತಿಯ ರೋಗದಲ್ಲಿ ಅದು ಕಾಣಿಸ್ಕೊಳ್ಳುತ್ತೆ. ಸೊ ಇದನ್ನು ನಾವು ಕಡಿಮೆ ಮಾಡಲಿಕ್ಕೆ ಈ ಒಳ್ಳೆಯ ಕೊಬ್ಬನ್ನು ನಾವು ದೇಹಕ್ಕೆ ನೀಡಬೇಕಾಗತ್ತೆ. ಸೊ ಇದಲ್ಲದೆ ಹೇಗೆ ಇದು ಸಹಾಯ ಮಾಡುತ್ತೆ ಅಂದರೆ, ನಮ್ಮ ದೇಹದಲ್ಲಿ ಯಾವುದೇ ರೀತಿಯ ಫ್ಯಾಟ್ ಡೈಜೆಷನ್ ಆಗಬೇಕು ಅಂದ್ರೂ ಅದು ಲಿವರ್ಗೆ ಬಂದು ಲಿವರಲ್ಲಿ ಸ್ಟೋರ್ ಆಗಿ ಮತ್ತೆ ಅದು ಲಿವರಲ್ಲಿ ಡೈಜೆಷನ್ ಆಗಿ ಅದು ದೇಹದಿಂದ ಹೊರ ಹೋಗಬೇಕು. ಸೊ ಹಾಗಾಗಿ ನಾವು ಈ ಒಳ್ಳೆಯ ಕೊಬ್ಬಿನ ಅಂಶ ನೀಡೋದ್ರಿಂದ ಈ ಕೆಟ್ಟ ಕೊಬ್ಬಿನ ಅಂಶವನ್ನು ದೇಹದಿಂದ ಕರಗಿಸ್ಲಿಕ್ಕೆ ಸಹಾಯವನ್ನು ಮಾಡುತ್ತೆ. ಸೊ ಇದನ್ನು ಯಾವ್ಯಾವ ರೂಪದಲ್ಲಿ ನಾವು ಬಳಸಬೇಕು ಅನ್ನೋದಾದರೆ, ಆಲಿವ್ ಆಯಿಲು ಅಥವಾ ಏನು ಕಡಲೆಕಾಯಿ ಎಣ್ಣೆ ಅಥವಾ ಎಳ್ಳೆಣ್ಣೆ, ಇಲ್ಲ ಅಂದರೆ ತೆಂಗಿನ ಎಣ್ಣೆ, ಈ ರೀತಿ ಎಣ್ಣೆಗಳನ್ನು ನಾವು ಬಳಸೋದ್ರಿಂದ ಒಳ್ಳೆಯ ಕೊಬ್ಬಿನ ಅಂಶವನ್ನು ನಾವು ದೇಹಕ್ಕೆ ನೀಡ್ಬೋದು. ಅಥವಾ ಈ ನಟ್ಸ್ಗಳು ಅಥವಾ ಸೀಡ್ಸ್ಗಳನ್ನು ನಾವು ಬೇರೆ ಬೇರೆ ರೂಪದಲ್ಲಿ ತೊಗೊಳ್ಬೋದು. ಅಂದರೆ ನಾವು ಮಾಡಿದಂಥ ಆಹಾರಗಳಲ್ಲಿ ಅದನ್ನು ಪೌಡರ್ ರೀತಿ ಮಾಡಿಬಿಟ್ಟು ಅಥವಾ ಚಟ್ನಿ ಪೌಡರ್ಸ್ ಥರ ಮಾಡಿಕೊಂಡು ಅದನ್ನು ಕೂಡ ಸೇವನೆ ಮಾಡ್ಬೋದು, ಅಥವಾ ಡ್ರೈ ಫ್ರೂಟ್ಸ್ ಲಡ್ಡು ಥರ ಮಾಡಿ ಅದನ್ನು ಸೇವನೆ ಮಾಡ್ಬೋದು. ಇಲ್ಲಾಂದರೆ ಅದನ್ನ ರೋಸ್ಟೆಡ್ ಸೀಡ್ಸ್ ಅಥವಾ ನಟ್ಸ್ ಅಂತ ಏನು ಮಾರ್ಕೆಟಲ್ಲಿ ಸಿಗುತ್ತೆ ಅದೇ ರೀತಿ ಮನೆಯಲ್ಲೇ ಮಾಡಿಕೊಂಡು ನಾವು ರೋಸ್ಟೆಡ್ ನಟ್ಸ್ ಅಥವಾ ಸೀಡ್ಸ್ಗಳನ್ನು ತೊಗೊಳ್ಬೋದು. ಅದಲ್ಲ ಅಂದರೆ ಈವನ್ ಸೋಕ್ ಮಾಡಿ ಕೂಡ ಅದನ್ನು ನೆನೆಸಿಟ್ಬಿಟ್ಟು ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಅದನ್ನು ಮಿಲ್ಕ್ ಶೇಕ್ ಮಾಡೋ ರೀತಿಯೇ ಇದಕ್ಕೆ ತೆಂಗಿನಕಾಯನ್ನು ಬಳಸಿ ಹಾಲಿನ ಬದಲು ಅಥವಾ ಹಾಲನ್ನು ಬಳಸಿಯೂ ಕೂಡ ನೀವು ಮಿಲ್ಕ್ ಶೇಕ್ ರೂಪದಲ್ಲಿ ಕೂಡ ಇದನ್ನು ಬಳಸ್ಬೋದು. ಸೊ ಹೀಗೆ ಹಲವಾರು ರೀತಿಯಲ್ಲಿ ನಾವು ಪ್ರತಿನಿತ್ಯ ಒಳ್ಳೆಯ ಕೊಬ್ಬಿನ ಅಂಶವನ್ನು ಬಳಸೋದು ತುಂಬ ಮುಖ್ಯ ಆಗುತ್ತೆ. ಹಾಗೆಯೇ ತುಪ್ಪವನ್ನು ಕೂಡ ನಾವು ಒಳ್ಳೆಯ ಕೊಬ್ಬಿನ ಅಂಶವೆಂದೇ ಕರಿತೀವಿ. ಅಂದರೆ ನಮ್ಮ ಪೂರ್ವಜರು ಹಿಂದಿನಿಂದ ತುಪ್ಪವನ್ನು ಬಳಸ್ಕೊಂಡು ಬಂದಿದ್ದಾರೆ. ಸೊ ಹಾಗಾಗಿ ಪ್ರತಿನಿತ್ಯ ಅಟ್ಲೀಸ್ಟ್ ದಿನಕ್ಕೆ 2ರಿಂದ 3 ಚಮಚ ಅಥವಾ 3ರಿಂದ 4 ಚಮಚ ಪ್ರತಿಯೊಬ್ಬ ಮನುಷ್ಯರು ತುಪ್ಪವನ್ನು ತಿನ್ನೋದು ತುಂಬಾ ಮುಖ್ಯ ಆಗುತ್ತೆ. ಯಾಕಂದರೆ ಇದರಲ್ಲಿರುವಂತಹ ಒಳ್ಳೆಯ ಕೊಬ್ಬಿನ ಅಂಶ ಏನು ಮಾಡುತ್ತೆ, ದೇಹದಲ್ಲಿನ ಕೆಟ್ಟ ಕೊಬ್ಬಿನ ಅಂಶವನ್ನು ಕರಗಿಸ್ಲಿಕ್ಕೆ ಸಹಾಯ ಮಾಡುತ್ತೆ. ಹಾಗೆಯೇ ನಮ್ಮ ಜೀರ್ಣಾಂಗದಲ್ಲಿರುವಂತಹ ಸೂಕ್ಷ್ಮಾಣು ಜೀವಿಗಳನ್ನು ಒಳ್ಳೆಯ ಆರೋಗ್ಯಕರವಾಗಿ ಇರಿಸಲಿಕ್ಕೆ ಕೂಡ ಸಹಾಯವನ್ನು ಮಾಡುತ್ತೆ. ಸೊ ಹೀಗೆ ನಾವು ಹಲವಾರು ರೀತಿಯಲ್ಲಿ ಒಳ್ಳೆಯ ಕೊಬ್ಬಿನ ಅಂಶಗಳನ್ನು ಇಂಪ್ಲಿಮೆಂಟ್ ಮಾಡ್ತಾ ಹೋಗ್ಬೋದು. ಹಾಗೆ ಕೆಟ್ಟ ಕೊಬ್ಬಿನ ಅಂಶವನ್ನು ಯಾವುದರಲ್ಲಿ ನೋಡ್ತೀವಿ ಅನ್ನೋದಾದರೆ, ನಾವು ಆಲ್ಮೋಸ್ಟು ಅನಿಮಲ್ ಪ್ರೋಟೀನ್ಸ್ ಅಂತ ಏನು ಕರಿತೀವಿ ಅಂದರೆ ನಾನ್ ವೆಜಿಟೇರಿಯನ್ ಫುಡ್ಗಳಲ್ಲಿ ನೋಡ್ತೀವಿ, ಅಥವಾ ಡೀಪ್ ಫ್ರೈಡ್ ಫುಡ್ಗಳಲ್ಲಿ ಈ ರೀತಿ ಕೊಬ್ಬಿನ ಅಂಶವನ್ನು ನೋಡ್ತೀವಿ. ಹೆಚ್ಚು ಎಣ್ಣೆಯನ್ನು ಕಾಯಿಸಿ ಅದನ್ನು ಕಾಯಿಸಿದಾಗ ಏನಾಗುತ್ತೆ, ಅದ್ರ ಕ್ವಾಲಿಟಿ ಕಳ್ಕೊಂಡು ಅದರಲ್ಲಿರುವಂತಹ ಗುಡ್ ಫ್ಯಾಟ್ ಕೂಡ ಏನಾಗುತ್ತೆ, ಬ್ಯಾಡ್ ಫ್ಯಾಟ್ ಆಗಿ ಕನ್ವರ್ಟ್ ಆಗಿರುತ್ತೆ. ಸೊ ಅದನ್ನು ನಾವು ದೇಹಕ್ಕೆ ಸೇವನೆ ಮಾಡೋದ್ರಿಂದ ಅದರಿಂದನೂ ಕೂಡ ನಮ್ಮ ದೇಹದಲ್ಲಿ ಕೆಟ್ಟ ಕೊಬ್ಬಿನ ಅಂಶ ಹೆಚ್ಚಾಗಿರುತ್ತೆ. ಸೊ ಹಾಗಾಗಿ ಕರೆದ ಎಣ್ಣೆಗಳ ಪದಾರ್ಥಗಳನ್ನು ಆದಷ್ಟು ಸೇವನೆ ಮಾಡೋದನ್ನ ಕಡಿಮೆ ಮಾಡಬೇಕು. ಸೊ ಅದಲ್ಲದೆ we have to replace, ಅಂದರೆ ಕೆಟ್ಟ ಕೊಬ್ಬಿನ ಅಂಶ ಇರೋದನ್ನು ಒಳ್ಳೆಯ ಕೊಬ್ಬಿನ ಅಂಶ ಇರುವಂತಹ ಪದಾರ್ಥಗಳನ್ನು ಸೇವನೆ ಮಾಡೋದ್ರಿಂದ ಕೂಡ ನಾವು ಈ ಕೆಟ್ಟ ಕೊಬ್ಬಿನ ಅಂಶಗಳನ್ನು ನಾವು ಕಡಿಮೆ ಮಾಡ್ತಾ ಹೋಗ್ಬೋದು. ಧನ್ಯವಾದ.